ನಮಸ್ಕಾರ. ನಾನು ಇವತ್ತು ದೊಡ್ಡಬಳ್ಳಾಪುರ ತಾಲೂಕು ಸಾಸಲು ಹೋಬಳಿ ಕೊಟ್ಟಿಗೆಮಾಚನಹಳ್ಳಿಯಲ್ಲಿದ್ದೀನಿ. ಕೊಟ್ಟಿಗೆಮಾಚನಹಳ್ಳಿಯಲ್ಲಿ ರೈತ ಲಕ್ಷ್ಮೀನಾರಾಯಣ ಅಂತೇಳಿ ಅವರು ಕುರಿಗಳನ್ನ ಸಾಕ್ತಾ ಇದ್ದಾರೆ. ಮನೆ ಹತ್ರನೇ ಕುರಿಗಳು ಸಾಕ್ತಾ ಇದ್ದರೆ ನಿನ್ನೆ ರಾತ್ರಿನ ಮೊನ್ನೆ ರಾತ್ರಿನ ನಿನ್ನೆ ರಾತ್ರಿ ಚಿರತೆ ಬಂದೈತೆ.
ನಿನ್ನೆ ರಾತ್ರಿ ಸರ್.
ಚಿರತೆ ಬಂದು ನಾಲ್ಕು ಕುರಿಗಳ ಮೇಲೆ ಆರು ಕುರಿಗಳ ಮೇಲೆ ದಾಳಿ ಮಾಡಿ ಸಾಯಿಸ್ಬಿಟ್ಟೈತೆ.
ಆರು ಆರು ಸರ್.
ಎಷ್ಟು ಸತ್ತವೆ?
ನಾಲ್ಕು ಸತ್ತಾಗ್ಬಿಟ್ಟ ಸರ್. ಈಗ ಇನ್ನೊಂದು ಎರಡು ತೂಕ ತೂಕ ಅಂತಾರೆ ಸರ್.
ನಾಲ್ಕು ಸತ್ತವೆ ನೋಡ್ರಿ. ಇಲ್ಲಿ ಇದು ಕೂಡ ಗಾಯಗೊಂಡಿರ್ತಕ್ಕಂಥ
ಇಲ್ಲ ಸರ್, ಇದು ಸತ್ತಾಗ್ಬಿಟ್ಟದ ಸರ್. ಹ್ಞೂ ಸರ್, ಇವ ಸರ್ ಸತ್ತಾಗ್ಬಿಟ್ಟೈತೆ.
ಸತ್ತೋಗ್ಬಿಟ್ಟೈತಾ? ಹಾಂ, ಸತ್ತೋಗಿದೆ.
ಇನ್ನು ಬರಬೇಕು ನೋಡಬೇಕು ಅಂತಾರೆ ಅವ್ರು.
ಈಗ ಇದು ಸತ್ತಿರೋದ್ರಿಂದ ಅರಣ್ಯ ಅರಣ್ಯ
ಪೋ ದಬ್ಬ ಅಂತ ಪೋ ದಬ್ಬ ಪಕ್ಕದ
ಹಾಂ
ಅಧಿಕಾರಿಗಳು
ದಬ್ಬಿಡೆ
ಹಾಂ
ಅರಣ್ಯ ಅಧಿಕಾರಿಗಳು ಬಂದು ನೋಡಿದ ಮೇಲೆ ಇದಕ್ಕೆ ಪರಿಹಾರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರಂತೆ.
ಸತ್ ಮೇಲೆ ಕೊಡ್ತೀವಿ ಅಂತ ಹೇಳ್ತಾರೆ.
ಸತ್ತ ಮೇಲೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರಂತೆ. ಕೊಟ್ಟಿಗೆಮಾಚೆನಲ್ಲಿ ಪಾಪ ಲಕ್ಷ್ಮೀನಾರಾಯಣ ಅವರು ತುಂಬ ಕಷ್ಟಪಟ್ಟು ಸಣ್ಣ ಸಣ್ಣ ಕುರಿಗಳನ್ನು ಸಾಕೊಂಡಿದ್ದಾರೆ.
ನೋಡಿ ಇಗೊಳ್ಳಿ ಸರ್.
ಇನ್ನ ಇದು ಸತ್ತಿಲ್ಲ.
ನೋಡ್ರಿ, ಇನ್ನ ಇದಕ್ಕೆ ಗಾಯ ಆಗಿರ್ತಕ್ಕಂಥದ್ದನ್ನು ತೋರಿಸ್ತಾ ಇದ್ದಾರೆ ನೋಡಿ.
ಸತ್ತಾಗ ಇದು ಎಲ್ಲ ಅಲ್ದು ಎಲ್ದು ಬಿಡ್ತಿದೆ ಸರ್.
ಈ ಸಾಯ್ಬೇಕಂತ ಇದು ನಾಲ್ಕು ಸತ್ತವೆ.
ಹಾ, ಇಲ್ಲೂ ಗಾಯ ಆಗೈತೆ. ನಾಲ್ಕು ಸತ್ತೋಗ್ಬಿಟ್ಟವೆ, ಸಾರಿ ಐದು ಸತ್ತವೆ, ಒಂದು ಗಾಯಗೊಂಡಿದೆ.
ಇಗೊಳ್ಳಿ ಸರ್, ಇದು
ಇದು ಅಷ್ಟೇ.
ಇದಕ್ಕೂ ನೋಡ್ರಿ ಎಲ್ಲದಕ್ಕೂ ಏಟ್ ಬಿದ್ದೈತೆ.
ಇಗೊಳ್ಳಿ ಇಗೊಳ್ಳಿ ಸರ್, ಇಗೊಳ್ಳಿ ಸರ್, ಎಲ್ಲ ತಿಂದು ಇಗೊಳ್ಳಿ ಸರ್.
ಹ್ಞೂ ನೋಡ್ರಿ,
ಪಿ ಪಿನೇ ಹೊಲ್ಟೋಗೈತೆ ನೋಡಿ ಸರ್.
ಹ್ಞೂ ಪಾಪ ಪೀಪಿನೂ ಹೋಗ್ಬಿಟ್ಟೈತೆ. ಅದನ್ನು ಬದುಕೋದು ಕಷ್ಟ ಅಂತ ರೈತರು ಹೇಳ್ತಾ ಇದ್ದಾರೆ. ಇವಾಗ ಅರಣ್ಯ ಇಲಾಖೆನವ್ರು ನೋಡಿದರೆ ಇದು ಸತ್ತಿರೋದನ್ನು ಬಂದು ನೋಡಿದ ಮೇಲೆ ಅವ್ರಿಗೆ ಪರಿಹಾರ ಕೊಡ್ತಾರೆ. ಎಷ್ಟು ಕೊಡ್ತಾರಂತೆ ಪರಿಹಾರ?
ಎಷ್ಟು ಕೊಡ್ತಾರ ಸರ್? ಹೇಳಿಲ್ಲ ಎಷ್ಟು ಅಂತ.
ಹ್ಞೂ, ಸರ್ಕಾರದ ಕಡೆಯಿಂದ ಇರೋದು ಒಂದು ಕುರಿ ಸತ್ತರೆ ನಾಲ್ಕು ಸಾವಿರ ಪರಿಹಾರ ಕೊಡ್ತಾರೆ. ಯಾವುದು ಚಿರತೆ ದಾಳಿಯಲ್ಲಿ ಅದು ಎಷ್ಟು ಕೊಡ್ತಾರೆ ಅನ್ನೋದು ನೋಡಬೇಕು.
ಅಲ್ಲ ಸರ್, ನಮ್ಮ ಕುರಿ ತಂದು ಕೊಟ್ಟು ಬಿಡ್ಲಿ ಬಿಡಿ ಸರ್. ನಮ್ಗೆ ಆರು ಕುರಿ ಸತ್ತಾಗ್ಬಿಟ್ಟವೆ.
ಹ್ಮ್ ನಾಲ್ಕು
ಹ್ಞೂ
ನಾಲ್ಕು ನಾಲ್ಕು ಸಾವಿರನೇ ಕೊಟ್ಬಿಟ್ಟು ನಾಲ್ಕು ಸಾವಿರ ಕೊಟ್ಟು ಹದಿನೈದು ಇಪ್ಪತ್ತು ಸಾವಿರ ಕೊಟ್ಟರೆ ಕುರಿ ಕೊಡಲ್ಲ.
ಸಾವಿರಕ್ಕೆ ಬರ್ತಾನೆ ಸರ್ ಅದು. ಹದಿನೈದು ಹದಿನಾಲ್ಕು ಸಾವಿರ ಹದಿನೈದು ಸಾವಿರ.
ಹ್ಞೂ
ನಾಲ್ಕು ಸಾವಿರ ಕೊಟ್ಟರೆ ಏನು ಒಂದು ತಲೆ ಬರಲ್ಲ ಅದ್ರಾಗೆ.
ಹಾಂ,
ಹ್ಞೂ
ಅದಕ್ಕೆ ಅದೇ ನಾವು ಏನಾನ ಮಾಡಿಬಿಟ್ಟು ಒಂದು ರೈತ ಏನಾನ ಅದ್ರ ಏನಾನ ದಾಳಿ ಮಾಡೋದ ಇಲ್ಲ ಏನೋ ಸಾಯಿಸೋದ ಏನೋ ಮಾಡಿದ್ವಿ ಅಂದ್ರೆ
ಗಿಡ
ಹ್ಞೂ
ನಮ್ನ ಎತ್ಕೊಂಡೋಗ್ಬಿಟ್ಟು ಅರೆಸ್ಟ್ ಮಾಡಿಬಿಡ್ತಾರೆ.
ಹ್ಞೂ
ಇವಾಗ ಇದ್ರನ್ನ
ಇವು ಇವು ನೋಡಿ ಇವಾಗ ಒಂದು ಎಂಟು ಅಲ್ಲಿಗೆ ಎಂಟು ಕುರಿಯಿಂದ ಎಲ್ಲಾನ ಒಂದು ಒಂದು ವರ್ಷಕ್ಕೆ ತಿರುಗಿ ನಾ ಒಂದು
ಹ್ಞೂ
ಒಂದೂವರೆ ಲಕ್ಷ
ಎಂಟು ಹದಿನಾರು ಕುರಿ ಆಗವ, ಅದು ಹೋಯ್ತು.
ಹ್ಞೂ ಹ್ಞೂ ಇವಾಗ ನೀವು ಫೆನ್ಸಿಂಗ್ ಹಾಕಿದ್ರು ಕೂಡ ಹೆಂಗೆ ಬಂತದು ಒಳಗಡೆಗೆ?
ಇವಾಗ
ಜಂಪ್ ಮಾಡೈತ್ ನೋಡಿ ಸರ್.
ಈ ಕಡೆ ಜಂಪ್ ಮಾಡಿಬಿಡ್ತದೆ ಸರ್. ಅದಕ್ಕೆ ಏನು ಸರ್ ಏನು ಸರ್ ಅಡ್ಡ ಅದಕ್ಕೆ?
ಎಲ್ಲಿಂದ ಜಂಪ್ ಮಾಡಿತ್ತು?
ಈ ಕಡೆ ಸರ್, ಈ ಕಡೆಯಿಂದ ಬಂದೈತೆ ಸರ್.
ಹಾಂ
ಇಲ್ಲಿಂದ ಬಂದ್ಬಿಟ್ಟು ಹಿಂಗೆ ಜಂಪ್ ಮಾಡ್ಕೊಬಿಟ್ಟು ಚೆನ್ನಾಗಿ ತಿಂದ್ಬಿಟ್ಟು ತಿರ್ಗಿ ಆಮೇಲೆ ನೆಕ್ಸ್ಟ್ ಅಲ್ಲಿ ಎತ್ಬಿಟ್ಟು ಆಗ ಪಿಲ್ಲರ್ ಮೇಲೆ ಹಂಗೆ ಹೋಗ್ಬಿಟ್ಟಿದೆ ಸರ್.
ಹಾಂ ಹಾಂ ಹಾಂ, ಈ ಪಿಲ್ಲರ್ ಮೇಲೆ ಹೋಗ್ಬಿಟ್ಟೈತೆ.
ಹ್ಞೂ ಸರ್.
ಹಿಂಗೈತ್ ನೋಡಿ ಸರ್, ಹಂಗೆ ಹೋಗ್ಬೇಕು.
ಹಾಂ,
ಅಲ್ಲಿ ಈ- ಇಷ್ಟು ಇದಾದ್ರೂನು ಬಂದು ಬೋನಿಕ್ಕಿ ಹಿಡಿಯೋಣ ಅಂತಿದ್ಲ.
ನೋಡ್ರಿ, ಕೊಟ್ಟಿಗೆಮಾಚನಲ್ಲಿ ಕಾಡು ಪ್ರದೇಶ ಅಂದರೆ ಬೆಟ್ಟಕ್ಕೆ ಹತ್ರ ತಕ್ಕ ಹತ್ರ ಇರ್ತಕ್ಕಂಥ ಗ್ರಾಮ ಇದು. ತುಂಬ ರಕ್ಷಣೆ ಬೇಕಾಗಿರ್ತಕ್ಕಂಥ ಗ್ರಾಮ ಇದು. ಇಲ್ಲಿ ಮಳೆಗಾಲದಲ್ಲಿ ಮತ್ತು ಬೆ ಈ ಹೊಲಗಳಿದ್ದಾಗ ಚಿರತೆ ಎಲ್ಲಿ ಬರುತ್ತೆ ಹೆಂಗೆ ಹೋಗುತ್ತೆ ಅಂತ ಗೊತ್ತಾಗೋದಿಲ್ಲ. ಬೇಸಿಗೆಯಲ್ಲಂತೂ ಎಚ್ಚರಿಕೆ ಅಂದಿರ್ತಾರೆ. ಚ ಈ ಕಾಲದಲ್ಲಿ ಎಲ್ಲ ಕಡೆ ಬೆಳೆ ಬೆಳೀತಾ ಇರೋದ್ರಿಂದ ಜೋಳ ರಾಗಿ ಎಲ್ಲ ಇರ್ತತೆ. ಅಲ್ಲಿ ಇದ್ದು
ರಾತ್ರಿ ಕರೆಂಟ್ ಬೇರೆ ಇರಲಿಲ್ಲ ಸರ್.
ರಾತ್ರಿ ಯಾವ ರಾತ್ರಿ ಇದು ಚಿರತೆ ದಾ ಹಾಂ
ಮೊನ್ನೆ ರಾತ್ರಿ ಮೊನ್ನೆ ರಾತ್ರಿ ಸರ್ ಮೊನ್ನೆ ರಾತ್ರಿ ಮಳೆ ಗಾಳಿ ಕರೆಂಟ್ ಇರಲಿಲ್ಲ.
ಮೊನ್ನೆ ರಾತ್ರಿ ಕರೆಂಟ್ ಇರ್ಲಿಲ್ಲ.
ಹ್ಞೂ
ಆ ಕರೆಂಟನ್ನು ಇದ್ದಿದ್ರೆ ಒಂದು ಸ್ವಲ್ಪ ಬೆಳಕಿದ್ರೆ ಸರೋಗೋದು.
ಹ್ಞೂ
ಗ್ಯಾಸ್ ಎಲ್ಲ ಅದು ಐಡಿಯಾ ಮಾಡ್ಕೊಂಡು ಬಂದ್ಬಿಟ್ಟು ಅದು ತಿಂದಾಗ್ಬಿಟ್ಟೈತೆ.
ಹ್ಞೂ ಬರೀ ಕುರಿಗಳ ಮೇಲೇ ದಾಳಿ ಮಾಡಿರೋದು.
ಹ್ಞೂ ಸರ್, ಕುರಿಗಳ ಮೇಲೆ ಸರ್.
ಹ್ಞೂ ಹಸುಗಳ ಮೇಲೆ ಹೋಗಿಲ್ಲ.
ಹಸುಗಳ ಮೇಲೆ ಹೋಗಿಲ್ಲ. ಹಸುಗಳು ಇಲ್ಲೇ ಸರ್ ಪಕ್ಕದಾಗೆ.
ಹಾಂ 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 ಹಾಂ
ಅಂದ್ರೆ ಇಲ್ಲಿ ಚೆನ್ನಾಗಿ ಕುಡ್ದು ಬಿಡ್ತಲ್ಲ, ರಕ್ತ ಎಷ್ಟು ಬೇಕಷ್ಟು ಆರು ಕುರಿಗಳ ಮೇಲೆ ಅದು ತಿಂದ್ಬಿಡ್ತಲ್ಲ. ಎಲ್ಲ ಏನು ತಿನ್ನಲ್ಲ ಮಾಂಸ, ಎಲ್ಲ ರಕ್ತ ಕುಡ್ದ್ಬಿಟ್ಟೈತಿ.
ಹಾಂ ಹಾಂ ಸತ್ತಿರೋರ್ನ ಸತ್ತಿರ್ತಕ್ಕಂಥ ಇವ್ರನ್ನ ಏನು ಮಾಡಿದೆ ನೀವು?
ಅಲ್ಲಿ ಎಲ್ಲ ಮುಚ್ಚಿಬಿಟ್ಟಾರೆ, ಮುಚ್ಚಿಬಿಟ್ಟಿದ್ರು ಸರ್
ಬಿಸಾಕ್.
ಮಣ್ಣಾಕಿ ಮುಚ್ಚಿಬಿಟ್ಟಿದ್ದೀರಿ.
ಅದು.
ಹಾ,
ಹ್ಞೂ ಸರ್,
ಅರಣ್ಯ ಅಧಿಕಾರಿಗಳು ಬಂದು
ಯಾರು ತಿನ್ನಲ್ಲ.
ಬಂದಿದ್ರು ಸರ್ ಅವರು,
ಬಂದೆಲ್ಲ ನೋಡ್ಕೊಂಡೋದ್ರು.
ಬಂದು ಹಾಂ
ನೋಡ್ಕೊಂಡೋದ್ರು, ಫೋಟೋ ಎಲ್ಲ ಎತ್ಕೊಂಡೋದ್ರು.
ಜೀವ ಹೋಗಿರೋದ್ ಮಾತ್ನ ನೋಡ್ಕೊಂಡೋದ್ರು.
ಹಾಂ
ಜೀವ ನೋಡ್ಕೊ
ಹಾಂ
ಇನ್ ನೋಡು, ಅರ್ಧ ಬರ್ಧ ಇರೋ ಇವತ್ ಸತ್ತವೆ.
ಹ್ಞೂ
ಇವದಕ್ಕೆ ಯಾರು ಪರಿಹಾರ? ತಿರುಗಿ ಇವಾಗ ಕರಿಯಾರ ಯಾರು ನೀವ್ರನ್ನ?
ಹ್ಞೂ
ಯಾವ ಇನ್ನು ನಾಳೆ
ಸತ್ರ ಮಾತ್ರ ಪರಿಹಾರ ಕೊಡ್ತೀವಿ ಅಂತಾರೆ.
ಹ್ಞೂ
ಹಾ,
ಇವಾಗ ನಾಳೆ ನಾಡ್ದು ತಿರ್ಗಾ ಸತ್ತೋಗ್ತಾ ಸರ್ ಇವ.
ಅವ್ರ ಬೋನಿಕ್ ಏನಾನ ಹಿಡ್ದ?
ಯಾವುದಕ್ಕೆ ಇಂಜೆಕ್ಷನ್ ಹಾಕಿ ಬದುಕಿಸ್ಕೊಳಕ್ಕಾಗಲ್ವಾ?
ಇಲ್ಲ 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 ಇಲ್ಲ.
ಎಲ್ಲಿ ಸರ್ ಅದು ಇವಾಗ ಅದು ಇದು ಇಸ ಸರ್ ಅದು
ಹಾಂ ಹಾಂ
ಸ ಇನ್ನ ಇವತ್ತು ನಾಳೆ ಇರ್ತತೆ,
ನಾ ಹಾ ಇವತ್ತು ನಾಳೆ ಇರ್ತೈತೆ, ಆಮೇಲೆ ನಾಳೆ ಸತ್ತೋಗ್ತೈತೆ
ಹಾಂ ಹಾಂ
ಇನ್ ಎರಡು ದಿವಸ ಅಷ್ಟೇ ಅದು.
ಅದು.
ಹೆಣ್ ಕುರಿನ ಗಂಡು ಕುರಿನದು?
ಎಲ್ಲ ಹೆಣ್ಣು ಕುರಿಗಳೇ ಸರ್.
ಎಲ್ಲ ಎಣ್ಣೆ ಸಹ.
ಓ, ಎಲ್ಲ ಎಲ್ಲ ಮರಿ ಮಾಡೋಕ್ಕೆ ತಂದಿಟ್ಕೊಂಡಿದ್ದಾರೆ.
ಓ, ಇನ್ನೊಂದು ವರ್ಷ ಇದ್ದಿದ್ರೆ ಆ, ಇವಾಗ ಹತ್ ಐದಕ್ಕೆ ಎಂಟಾಗವು.
ಹ್ಞೂ
ಎರಡೆರಡು ಮರಿ ಆಗ್ತಿದ್ವು ಒಂದೊಂದು.
ಹ್ಞೂ
ಏನೋ ಇನ್ನೊಂದು ನಮ್ಮೂರವ್ರದ್ದು ಇನ್ನೊಂದು ತಿಂದಾಕೈತೆ ಸರ್.
ಹಾಂ
ನಿನ್ನೆ ಮಧ್ಯಾಹ್ನ ತಿಂದ್ಬಿಟ್ಟೈತೆ ಅದು, ಹಿಂಗೆಲ್ಲ ಕೊಚ್ಚಿಬಿಟ್ಟೈತೆ ಎಲ್ಲ ಸತ್ತೋಗ,
ಹಾಂ ಮ ಅದು ಸತ್ತೋಗ್ಬಿಟ್ಟೈತಾ?
ಇಲ್ಲ, ಅದು ಅರ್ಧ ಬರ್ಧ ಐತೆ.
ಅದು ಅರ್ಧ ಬರ್ಧ ಆಗೈತೆ.
ಹಾಂ
ಸತ್ರೆ ಮಾತ್ರ ಪರಿಹಾರ ಫಾರೆಸ್ಟ್ನವರು.
ಹ್ಞೂ
ಹಾ, ಬದುಕಿದ್ರೆ ಇಲ್ಲ.
ಹ್ಞೂ
ಹ್ಮ್.
ಈ ಊರಲ್ಲಿ ಹಸುಗಳು ಜಾಸ್ತಿ ಐತೆ. ಹಳ್ಳಿಕಾರ ಹಸುಗಳೈತೆ, ಜೆರ್ಸಿ ಹಸುಗಳೈತೆ ಹಾಲ್ಗೆ. ಬಟ್ ಬರೀ ಕುರಿ ಕುರಿನೂ ಐತೆ. ಪ್ರತಿಯೊಂದು ಮನೆಯಲ್ಲಿ ಕೂಡ ಕುರಿ ಮೇಕೆ ಸಾಕ್ತಾ ಇದ್ದಾರೆ ಈ ಊರಲ್ಲಿ. ಚಿರತೆ ದಾಳಿಯಿಂದ ಪಾಪ ಆತಂಕಕ್ಕೊಳಗಾಗಿದ್ದಾರೆ. ಇನ್ನು ಯಾವಾಗ ಬರ್ತತೆ ಏನು ಅನ್ನೋದು ಭಯ ಐತೆ. ಈಗ ಚಿರತೆನ ಹಿಡಿಬೇಕು ಅಂತ ನೀವು ಅರಣ್ಯ ಅಧಿಕಾರಿಗಳಿಗೆ ಹೇಳಿಲ್ವಾ?
ಸೊ ಹೇಳ್ದು ಬರ್ತೀವಿ ಅಂತಂದ್ರೆ ಇಲ್ಲಿ ಬೋನೆ ಇಕ್ಕಿಲ್ಲ.
ಹಾಂ
ಹಾ, ನಿನ್ನೆನೆ ಬೋನೆ ಇಕ್ಕಿ ಅವ್ರು ಹಿಡಿಬೋದಾಗಿತ್ತಲ್ಲ, ಗಮನಕ್ಕೆ ಬಂದಿಲ್ಲ.
ಹಾಂ
ಅವ್ರದ್ದೇನ ಕಾಡಲ್ಲಿ ಏನಾನ ಆದ್ರೆ, ರೈತರ ಮೇಲೆ ಆದ್ರೆ ಅವ್ರು ನಮ್ಮ
ಹಾ, ಏನೋ ಹೆಚ್ಚು ಕಮ್ಮಿ ಆದ್ರೆ ಅರ್ಧ ಗಂಟೆ
ಹ್ಞೂ
ಮೇಲೆ ದಾಳಿ ಮಾಡ್ತಾರೆ.
ಬಿಡಲ್ಲ, ಹಂಗ್
ಹ್ಞೂ
ಅದು ನಮ್ಮ ನಮ್ಮ ಮನೆಗಳಿಗೆ ಬಂದು ನುಗ್ಗಿ ತಿಂದಾಯ್ತಲ್ಲ, ಅವ್ರಿಗೇನು ಪರಿಹಾರ ಇಲ್ವಾ?
ಮಾಡ್ಬಿಡ್ತಾರೆ.
ಹ್ಞೂ
ಹ್ಞೂ ಸರ್, ಇವಾಗ ಅದೇ ನಾವು ಏನೋ ನಾವು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ ಅದು ಯಾವ್ದು ಅದೇನೋ ಅವಾಗ ನರಿ ಅದ್ಯಾವುದೋ ಯಾವಾಗ ಕಚ್ಕೊಬಿಟ್ಟು ಒಂದು ಸತ್ತಾಗಿತ್ತು.
ಹಾಂ ಹಾಂ
ಏನು ಯಾರು ಗ್ರೌಂಡ್ ಮಾಡೋರು ಇನ್ನೊಂದು ಮಾಡೋರೇನೋ ಎಲ್ಲ ಹೊಲ ಹೊಲ ಎಲ್ಲ ಸ್ಟಾಪ್ ಸ್ಟಾಪೇ ಬಂದು ಓಡಾಡ್ಬಿಟ್ರು.
ಹಾಂ
ಅದೇ ನಮ್ಮದು ನೋಡು ಹಿಂಗಾಗೈತೆ, ಹೆಂಗೆ ಏನು ಅವ್ನ ರೈತರ ಕಷ್ಟ ಏನೋ.
ಹಾಂ ಹ್ಞೂ
ಅವ ಇವಾಗ ಎಂಟು ಕುರಿಗೆ ಹೋಯ್ತು, ಎಂಟು ಕುರಿಗೆ ತಿರ್ಗ್ ತಿರ್ಕ ತರ್ಕೋಬೇಕಾದ್ರೆ ಎಷ್ಟು ಕಷ್ಟ ಐತೆ. ಅದು ಹತ್ತು ಹದಿನೈದು ವರ್ಷದಿಂದ ಸಾಕೊಂಡಿರೋ ಕುರಿಗಳು ಹಿಂಗಾಗವೆ ಅಂತ ಈ ಅದೇ ಅದ್ರಲ್ಲಿ ಸತ್ತ ಮೇಲೆ ಕೊಡ್ತೀವಿ, ಸತ್ತ ಮೇಲೆ ಕೊಡ್ತೀವಿ ಅಂತಾರೆ.
ಹ್ಞೂ ಹ್ಞೂ
ಏನು ಸರ್ ಮಾಡೋದು? ಈಗ ನಿನ್ನೆ ಒಂದು ನಾಲ್ಕು ಸತ್ತು ಮೂರು ಸತ್ತಾಗವೆ, ಇವತ್ತೊಂದು ಸತ್ತಾಗೈತೆ, ನಾಳೆ ಒಂದು ಸತ್ತೋಗ್ತೈತೆ, ನಾಡ್ದೊಂದು ಸತ್ತೋಗ್ತೈತೆ.
ಹ್ಞೂ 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 ಈಗ ರೈತ ಲಕ್ಷ್ಮೀನಾರಾಯಣ ಅವರ ಮನೆ ಹತ್ರ ಚಿರತೆ ದಾಳಿಯಲ್ಲಿ ಒಟ್ಟು ನಾಲ್ಕು ಐದಾ?
ಏನು ಮಾಡಬೇಕು ಏನು ಬೇಡ. ಇವಾಗ ಅದು ನಿನ್ನೆ ಮೂರು, ಇದೊಂದು ನಾಲ್ಕು ಆಗವೆ.
ಇವಾಗ ನಾಲ್ಕು ಸತ್ತಾಗವೆ.
ಇನ್ನು ಇನ್ನು ಎರಡು ನಾಳೆ ನಾಡು ಸತ್ತೋಗ್ತೈತೆ.
ಇನ್ನು ಎರಡು ಪರಿಸ್ಥಿತಿ ಗಂಭೀರವಾಗಿದೆ.
ಗಂಭೀರ.
ಆದರೆ ಇಲ್ಲೊಂದು ಗ ನಾನೊಂದು ಸಾರ್ವಜನಿಕರಿಗೆ ಒಂದು ವಿಚಾರ ತಿಳಿಸಲು ಇಷ್ಟಪಡ್ತೀನಿ. ಅರಣ್ಯ ಅಧಿಕಾರಿಗಳ ಕರ್ತವ್ಯ ಹೆಂಗಿರ್ತ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಇತ್ತೀಚೆಗೆ ಮೆಣಸಿ ಹತ್ರನೂ ಬೆಳವಂಗ್ಲ ಹತ್ರನೂ ಕ್ಯಾಪ್ಸಿಕಮ್ಮು ಬೆಳೆ ಆದ್ಮೇ ಬೆಳೆ ಮುಗಿದ್ಮೇಲೆ ಅವೆಲ್ಲ ಕಡ್ಡಿ ಇರ್ತಾವಲ್ಲ, ಅದನ್ನೆಲ್ಲ ಕಿತ್ತಾಕ್ಬಿಟ್ಟು ಅರಣ್ಯ ಪ್ರದೇಶದಲ್ಲಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ದೊಡ್ಡ ರಗಳೆ ಮಾಡಿದರು ಅರಣ್ಯ ಅಧಿಕಾರಿಗಳು. ಈಗ ಕೊಟ್ಟಿಗೆಮಾಚನಹಳ್ಳಿಯಲ್ಲಿ ನಾಲ್ಕು ಮೇಕೆಯನ್ನು ಚಿರತೆ ತಿಂದೈತೆ.
ಸರ್.
ಕುರಿ ಸಾರಿ ಕುರಿ ಕುರಿ ನಾಲ್ಕು ಕುರಿಯನ್ನು ಚಿರತೆ ತಿಂದೈತೆ. ಇನ್ನು ಇನ್ನು ಎರಡು ಬದುಕೋದು ಕಷ್ಟ ಅಂತ ಹೇಳ್ತಾ ಇದ್ದಾರೆ. ಯಾತಕ್ಕಂತಂದರೆ ಚಿರತೆ ಕಚ್ಚಿದ ಮೇಲೆ ವಿಷ ಜಾಸ್ತಿ ಇರ್ತತೆ. ಆ ವಿಷ ಆ ವಿಷದಿಂದ ಇದು ಬದುಕೋದು ಕಷ್ಟ ಅಂತೆ ಪಾಪ. ಅದಕ್ಕೋಸ್ಕರ ಇವರು ಈ ಸತ್ತಿರ್ತಕ್ಕಂಥ ಇದನ್ನು ಈ ಕುರಿಯನ್ನು ಡಾಕ್ಟ್ರು ವೆಟರ್ನರಿ ಡಾಕ್ಟ್ರು ಬಂದು ಪೋಸ್ಟ್ ಮಾರ್ಟಮ್ ಮಾಡಬೇಕು.
ಇವತ್ತೊಂದು ಸತ್ತೈತೆ.
ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಆಧಾರವಾಗಿ ಅರಣ್ಯ ಇಲಾ ಇಲಾ ಇಲಾಖೆನವರು ಕೊಟ್ಟರೆ ಅರಣ್ಯ ಇಲಾಖೆನವರು ಇವ್ರಿಗೆ ಪರಿಹಾರ ಕೊಡ್ತಾರೆ. ಹೌದೇನ್ರಿ? ಇದು ಪೋಸ್ಟ್ ಮಾರ್ಟಮ್ ಆದಮೇಲೆ ನಿಮ್ಗೆ ಪರಿಹಾರ ಕೊಡೋದು.
ಹ್ಞೂ ಸರ್, ಹ್ಞೂ ಸರ್.
ಡಾಕ್ಟ್ರು ಬರ್ತಾರಾ?
ಏನು ಬರ್ತೀವಿ ಅಂತ ಹೇಳ್ದ
ಬರ್ತೀವಿ ಅಂತ ಹೇಳೋರು ಅವ್ರು ಬರಬೇಕು.
ನಿನ್ನೆ ಬಂದಿದ್ರ ಡಾಕ್ಟ್ರು?
ನಿನ್ನೆ ಬಂದಿದ್ರು
ನಿನ್ನೆ ಬಂದರು ಸರ್.
ಹಾಂ, ಯಾವ ಊರು ಡಾಕ್ಟ್ರು?
ಎಲ್ಲಿ
ಗುಣಮಗೇರಿ
ಹ್ಞೂ
ಗುಣಂಗೇರಿ ಅವ್ರೇನೋ ವಾಸ ಇರೋದು ಬೆಂಗಳೂರು ಅಂದ್ರು ಅಂದರು.
ನರ್ಸಿಂಗ್ ವೆಟರ್ನರಿ ಡಾಕ್ಟ್ರು ಸ್ಪಂದಿಸ್ತಾರೆ ಸರ್, ಬರ್ತಾರೆ.
ಹ್ಞೂ ಹ್ಞೂ ಡಾಕ್ಟ್ರು ಬಂದು ಪೋಸ್ಟ್ ಮಾರ್ಟಮ್ ಮಾಡಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೊಟ್ಟು ಅದು ಅರಣ್ಯ ಇಲಾಖೆನವರು ಕೊಟ್ಟರೆ ಪರಿಹಾರ ಎಷ್ಟು ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಬೇರೆಯವರು ಹೇಳಿದ್ದು ಒಂದು ಕುರಿಗೆ ನಾಲ್ಕು ಸಾವಿರ ಕೊಡ್ತಾರಂತೆ. ಆ ನಾಲ್ಕು ಸಾವಿರ ಕೊಟ್ಟರೆ ಪಾಪ ರೈತನಿಗೇನು ಪ್ರಯೋಜನ ಇಲ್ಲ. ಒಂದು ಹದಿನಾಲ್ಕು ಹದಿನೈದು ಸಾವಿರ ಕುರಿ ಹೋಗಿ ನಾಲ್ಕು ಸಾವಿರ ಕೊಟ್ಟರೆ ಪ್ರಯೋಜನ ಏನೈತೆ ಪಾಪ.
ಹದಿನೈದು ಸಾವಿರ ಸರ್ ಒಂದು. ಏನು ಪ್ರಯೋಜನ ಏನು ಸರ್?
ಅದಕ್ಕೆ ಪರಿಹಾರ ಹೆಚ್ಚಿನ ಪರಿಹಾರ ಕೊಟ್ಟರೆ ರೈತರು ಉಳಿತಾರೆ. ಇಲ್ಲ ಅಂತಂದರೆ ಕುರಿ ಮೇಕೆ ಸಾಕೋರು ಕೂಡ ಕಷ್ಟ ಆಗುತ್ತೆ. ಅದೇ ಹೇಳಿದ್ನಲ್ಲ, ಕ್ಯಾಪ್ಸಿಕಮ್ಮು
ಅದೇ ಬಿಟ್ಟಿದ್ವಲ್ಲ, ಇವತ್ತು ಒಂದು ಸ್ವಲ್ಪ ಫಾರೆಸ್ಟ್ನವ್ರು ಫೋನ್ ಮಾಡು ಅಂತವ್ರೆ.
ಬೆಳೆ ಮುಗಿದ ಮೇಲೆ ಈ ಕಡ್ಡಿ, ಕಸ ಕಡ್ಡಿ ತಂದು ಅರಣ್ಯ ಅರಣ್ಯದ ಜಾಗದಲ್ಲಿ ಜಾಗದಲ್ಲಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಅರಣ್ಯ ಸಿಬ್ಬಂದಿ ಒಬ್ಬ ಗಾರ್ಡು ಒಬ್ಬ ವ್ಯಕ್ತಿಗೆ ಫೋನ್ ಮಾಡಿ ನನ್ನ ಮುಂದೆನೆ ತಲೆ ತಿಂದ ಅಂತಂದರೆ ಅಪಾಲಜಿ ಬರ್ಕೊಡೋ ಅನ್ನೋ ಮಟ್ಟಕ್ಕೆ ತಂದು ಅಷ್ಟು ಒತ್ತಡ ಮಾಡ್ದ.
ಅದೇ ನೀವು ನೀವು ಬಂದು ಮಾಡ್ಬೇಕು.
ಈಗ ರೈತರಿಗೆ ಅರಣ್ಯ, ರೈತರಿದ್ರೇ ಅರಣ್ಯ, ಅರಣ್ಯ ಏನು ಇದ್ರಲ್ಲ, ಫಸ್ಟು ರೈತರು ಉಳಿಬೇಕಾದ್ರೆ ಅರಣ್ಯ ಕಾಪಾಡ್ತಾರೆ ಅವರೇ ರೈತರು.
ಅದೇ ನೆನ್ನೆ ಫಸ್ಟ್ ಹೇಳಿದ್ದು, ಇವತ್ತು ಬಂದು.
ಈ ಥರ ಚಿರತೆ ಬಂದು ದಾಳಿ ಮಾಡಿದ್ದಕ್ಕೆ ರೈತರಿಗೆ ಅರಣ್ಯ ಇಲಾಖೆಯಿಂದ ಹೆಚ್ಚಿನ ಪರಿಹಾರ ಕೊಡಬೇಕು ಅಂತ ರೈತರು ಒತ್ತಾಯ ಮಾಡ್ತಾ ಇದ್ದಾರೆ.
ಇಲ್ಲ ಸರ್, ಇಲ್ಲ, ಅದೇ ಅವರು ಮಾಡಿದ್ರೆ ಡಾಕ್ಟರ್ ಹತ್ರ
ಹಾಂ, ಏನೇ ಸಹ ಮೂರುವರೆಗೆ ಬಂದು ಹಿಡ್ಕೊಬಿಟ್ಟೈತೆ.
ಹ್ಞೂ
ನಮ್ಮ ಹೆಂಗಸರು ಜಾಸ್ತಿ ಭಯ ಬಿದ್ದುಬಿಟ್ಟು ಹೊಲ್ದ ಹತ್ರದಿಂದ ಗದುಮ್ಕೊಂಡು ಹೋಗೈತೆ. ಗದುಮ್ಕೊಂಡು ಹೋಗ್ತಿದ್ದಂಗೆ ಒಂದು ಅಷ್ಟು ದೂರದಲ್ಲಿ ಹೋಗಿ ಬಿಟ್ಬಿಟ್ಟೈತೆ. ಜಾಸ್ತಿ ಭಯ ಬಿಟ್ಟು ಜ್ವರ ಬಂದುಬಿಟ್ಟೈತೆ ರಾತ್ರಿ ಎಲ್ಲನೂ. ಅರಣ್ಯ ಇಲಾಖೆಯವರು ಏನಾರು ಬಂದು ಅದನ್ನು ಸರಿಪಡಿಸ್ಬೇಕು ಅಂತ ಕೇಳ್ಕೊಂತ ಊರಾಗೆ ಊರಾಗೆ ನುಗ್ತಾವೆ. ಹಾಂ, ಅದಕ್ಕೆ ಏನಾರ ಸ್ವಲ್ಪ ಇದು ಮಾಡಿ.
ಇಲ್ಲ, ನೀವು ಚಿ ಚಿರತೆ ಊರು ಒಳಗಡೆ ಬಂದು ಕುರಿಗಳನ್ನ ತಿಂತಾ ಇದ್ರೆ ನಿಮ್ಗೆ ಭಯ ಏನು ಇಲ್ವಾ?
ಭಯನೇ ಸಾ,
ಭಯ ಐತೆ ಸರ್, ಭಯ ಐತೆ. ಏನ್
ಎಲ್ಲ
ಭಯನೇ.
ಮಾಡ್ಬೇಕು?
ಭಯನೇ.
ಭಯ ಇದ್ದ ಭಯ ಇರೋದ್ರಿಂದಲೇ ಹೇಳ್ತಾ ಇದ್ದಾರೆ.
ಹೆಂಗಸರು ಹೊಲ್ತಕ್ಕೆ ಹೋಗೋಕ್ಕಾಗಲ್ಲ.
ಆಗಲ್ಲ, ಭಯ ಬೀಳ್ತಾರೆ.
ನಾನು ಹೋಗಲ್ಲಪ್ಪ, ನಾನು ಹೋಗಲ್ಲ ಅಂತಾರೆ.
ಹಾಂ ಹಾಂ
ಅದು ಬರೀ ಚಿರತೆನಲ್ಲ ಸರ್, ಕರಡಿನೂ ಐತೆ.
ಹ್ಞೂ
ಅದು ಮನೆ ಒಬ್ರಿಗೆ ಗಾಯ ಮಾಡಿ ಎಲ್ಲ ಪರ್ಚ್ಬಿಟ್ಟಿತ್ತು, ಅವರೇ ಬಂದು ಎಲ್ಲ ಇದು ಮಾಡ್ಕೊಂಡು ಇಲ್ಲಿ ಕುಕ್ಲಳ್ಳಿಗೆ
ಎಲ್ಲಿ ಪರಿಚಿದ್ದು?
ಸರ್, ಇಲ್ಲಿ
ಕುಕ್ಲಲ್ಲಾಗ
ಹಾಂ
ಎಲ್ಲ ಇದು ಮಾಡ್ಬಿಟ್ಟಿತ್ತು, ಗಾಯಗಳು ಮಾಡ್ಬಿಟ್ಟಿತ್ತು.
ಹ್ಞೂ
ಹಾಂ
ಇವಾಗ
ಇವಾಗ ಚಿರತೆನ ಹಿಡಿಬೇಕು ಅಂತ ನೀವು.
ಹಾಂ ಸಾ, ಹಿಡಿದು ನಮ್ಗೆ ಏನಾನ ಅದು ಇದು ಮಾಡಿಕೊಡ್ಬೇಕು.
ಹಾಂ,
ಹ್ಞೂ, ಏನು ಬಲ್ಕಾಟ ಮಾಡ್ತಾವೆ.
ಇದು ಈ ಥರ ಚಿರತೆ ದಾಳಿ ಇದು ಫಸ್ಟ್ ಟೈಮ, ಹಿಂದೆ ಯಾವಾಗನ ಮಾಡಿತ್ತಾ?
ಮೊದಲಿಂದನೂ ತೊಂದರೆ ಕೊಡ್ತಾನೆ ಇದೆ.
ಮೊದಲಿಂದಾನು ಬರ್ತಾವೆ ಸರ್, ಮೊದಲಿಂದಾನು ಬರ್ತಾವೆ.
ತಿಂತಲೇ ಸರ್, ವರ್ಷಕ್ಕೆ ಒಂದ್ ಮೂರು ನಾಲ್ಕು ಐದು ವಾರ ತಿಂತಲೇ ಐತೆ.
ಹಾಂ
ಹಾಂ,
ಮೊದಲ ನಾನು ಒಂದಿನ ನಂದೊಂದು ಮ್ಯಾಕೆ ಹಿಡ್ಕೊಂಡಿತ್ತು.
ಹಾಂ
ನಾನು ಒಂದು ಅದು ಸೂಸ ಅಂತ ದೂರನೇ ಇದ್ದಿದ್ದು, ಬಂದು ಹಿಡ್ಕೊಂಡ್ಬಿಡ್ತು.
ಹಾಂ
ಹಿಡ್ಕೊಂಡ್ಬಿಟ್ಟು ಬಿಡ್ಸ್ಕೊಂಡೆ ಬಿಡ್ಸ್ಕೊಂಡು ಬತ್ತಾಯ್ತು ಹಿಂದೆನ
ಯಾವುದು?
ಚಿರತೆ
ಚಿರತೆನ.
ಹಾಂ
ಆ ಮ್ಯಾಕೆ ತಗೊಂಡು ಹಿಂಗೆ ಅಗಲ ಮೇಲೆ ಹಾಕೊಂಡು ಬರ್ತಾ ಇದ್ದೀನಿ, ಹಿಂದೆನೆ ಬರ್ತಾ ಇದೆ. ತಿರುಗಿ ಬಿಸಾಕ್ಬಿಟ್ಟು ತಿರುಗಿ ಕಲ್ಲಿನ ಮೇಲೆ ಕೆಕ್ದೆ.
ಬಲ್ ತೊಂದರೆ ಕೊಡ್ತಾವೆ.
ಹ್ಞೂ
ಹ್ಞೂ, ಅದಕ್ಕೆ ಏನಾನ ಮಾಡಿ.
ಅರಣ್ಯ ಇಲಾಖೆನವ್ರು ಯಾರನ್ನ ಬಂದಿದ್ರಾ?
ಯಾರು ಬಂದು ನೆನ್ನೆ ಬಂದಿದ್ರು ಸಹ ಬಂದರು,
ನನ್ನ ಫಾರೆಸ್ಟವರು ಅವ್ರು ಬಂದಿದ್ರು.
ಹಾಂ
ಸುಮ್ಮನೆ ನೋಡ್ಕೊಂಡ್ರು, ಅದೇ ಹೋದರು. ಅವ್ರು ಏನು ಹಿಂಗೆ ಅಂತಂತ
ಹಾಂ
ಹಾಂ, ಈ ಫೋಟೋ ಏನು ತಗೊಂಡು ಹೋಗವ್ರೆ,
ಏನು ಅದಕ್ಕೆ ಇದು ಮಾಡಲಿಲ್ಲ. ಹಾಂ, ಒಂದು ಫೋಟೋ ಹಿಡ್ಕೊಂಡು
ಹಾಂ
ಎಲ್ಲ ಫೋಟೋ ತಗೊಂಡು
ಹೋಗೋರು.
ಎಲ್ಲ ಇದು ಮಾಡ್ಕೊಂಡು ಹೋಗೋರು ಸರ್. ಇದು ಡಾಕ್ಟ್ರ್ ಕರ್ಸಿ ಎಲ್ಲ ಸಬ್ಮಿಟ್ ಮಾಡ್ಕೊಂಡು ಹೋಗೋರು.
ಹಾಂ ಪರಿಹಾರ ಎಷ್ಟು ಕೊಡ್ತಾರೋ?
ಎಷ್ಟು ಕೊಡ್ತಾರೋ ಗೊತ್ತಿಲ್ಲ.
ಎಷ್ಟು ಕೊಡ್ತಾರ ಸಹ ಕೊಟ್ಟಿದ್ದ.
ಕೊಟ್ಟಿದ್ದನ್ನ.
ಹಾಂ.
ಅದು ಬಂದಿದ್ದಿನ ಒಟ್ನಾಗೆಲ್ಲ ಮಾಡ್ಕೊಂಡು ಹೋಗೋರು.